Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ recipe healthy and tasty North ಕರ್ನಾಟಕದ ಸೌತೆಕಾಯಿ ತಾಲಿಪಟ್ಟಿ. ಫ್ರೆಂಡ್ಸ್, ಆಲ್ರೆಡಿ ನಾನು ರೆಗ್ಯುಲರ್ ತಾಲಿಪಟ್ಟಿ ಮತ್ತು ಸಾಬುದಾನಿ ತಾಲಿಪಟ್ಟಿ ರೆಸಿಪಿ ಶೇರ್ ಮಾಡಿದ್ದೀನಿ. ಅದರ ರೆಸಿಪಿ ಏನಾದರೂ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಚೆಕ್ ಮಾಡ್ಕೋಬೋದು. ಈ ಸೌತೆಕಾಯಿ ತಾಲಿಪಟ್ಟಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ PaakaShringarವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನಿಗಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೌತೆಕಾಯಿ ತಾಲಿಪಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: ಸೌತೆಕಾಯಿ. ಫ್ರೆಂಡ್ಸ್, ನಾನಿಲ್ಲಿ ನಾಲ್ಕರಿಂದ ಐದು ಜವಾರಿ ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿನ ಕ್ಲೀನಾಗಿ ತೊಳೆದು ತುರಿದಿಟ್ಕೊಂಡಿದ್ದೀನಿ. ನಿಮಗೆ ಜವಾರಿ ಸೌತೆಕಾಯಿ ಸಿಗಲಿಲ್ಲ ಅಂದರೆ ನೀವು ಬೇರೆ ಸೌತೆಕಾಯಿ ಕೂಡ ಯೂಸ್ ಮಾಡ್ಬೋದು. ಇದು ಜವಾರಿ ಆಗಿರೋದ್ರಿಂದ ನಾನು ಸಿಪ್ಪೆ ತೆಗೆದಿಲ್ಲ, ಹಾಗೆ ಕ್ಲೀನಾಗಿ ತೊಳೆದು ತುರಿದಿಟ್ಕೊಂಡಿದ್ದೀನಿ. ನೀವು ಬೇರೆ ಸೌತೆಕಾಯಿ ತೊಗೊಂಡ್ರೆ ಅದನ್ನು ಸಿಪ್ಪೆ ತೆಗೆದು ತುರಿದಿಟ್ಕೋಬೇಕಾಗತ್ತೆ. ನೆಕ್ಸ್ಟು ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಈ ಎಲ್ಲ ಹಿಟ್ಟುಗಳನ್ನು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಳತೆ ಹೇಗೆ ತೊಗೋಬೇಕಂದ್ರೆ ನೀವು ಸೌತೆಕಾಯಿನ ತುರಿದ ಮೇಲೆ ಅದನ್ನ ಅಳತೆ ಮಾಡಿ ನೋಡಬೇಕು. ಅದೆಷ್ಟಿರುತ್ತೆ ಅದರ ಅರ್ಧ ಅಳತೆ ಅಷ್ಟು ಗೋಧಿ ಹಿಟ್ಟು ತಗೋಬೇಕು. ಮತ್ತು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಆಮೇಲೆ ಹಸಿ ಖಾರ, ಹಸಿ ಖಾರದ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ನೀವು ಚೆಕ್ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು, ಇಲ್ಲಾಂದರೆ ತಟ್ಟಬೇಕಾದ್ರೆ ತಾಲಿಪಟ್ಟು ತಟ್ಟಬೇಕಾದ್ರೆ ಅದು ಸರಿ ಬರಲ್ಲ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, ಉಪ್ಪು, ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಇಂಗು, ಎಳ್ಳು, ಸ್ವಲ್ಪ ಸಕ್ಕರೆ ಮತ್ತು ಎಣ್ಣೆ. ಎಣ್ಣೆ ಸ್ವಲ್ಪ ನಮಗೆ ಹಿಟ್ಟು ಕಲಿಸ್ಬೇಕಾದ್ರೆ ಬೇಕಾಗುತ್ತೆ ಮತ್ತು ಇನ್ನೊಂದು ಸ್ವಲ್ಪ ತಾಲಿಪಟ್ಟಿ ಬೇಯಿಸಬೇಕಾದ್ರೆ ಬೇಕಾಗುತ್ತೆ. ಬನ್ನಿ ಇವಾಗ ತಾಲಿಪಟ್ಟು ಮಾಡಲು ಸ್ಟಾರ್ಟ್ ಮಾಡೋಣ. ಈ ರೆಸಿಪಿಗೆ ಏನೆಲ್ಲ ಸಾಮಗ್ರಿ ಬೇಕು ಮತ್ತು ಅಳತೆ ಎಲ್ಲವನ್ನೂ ವಿವರವಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ. ಫಸ್ಟ್ ನೀವು ಯಾವ ಪಾತ್ರೆಯಲ್ಲಿ ಹಿಟ್ಟು ಕಲಿಸ್ತೀರಾ ಆ ಪಾತ್ರೆಯಲ್ಲಿ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಉಪ್ಪು, ಸಕ್ಕರೆ ಮತ್ತು ಎಲ್ಲ ಡ್ರೈ ಮಸಾಲೆಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಡ್ರೈ ಮಸಾಲೆಗಳಂದರೆ ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಇಂಗು ಮತ್ತು ಎಳ್ಳು ಎಲ್ಲ ಸಾಮಗ್ರಿಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿ ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಆಮೇಲೆ ತುರಿದ ಸೌತೆಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒತ್ತಿ ಒತ್ತಿ ನಾದಿ. ನೀರು ಹಾಕಬಾರ್ದು, ಸೌತೆಕಾಯಲ್ಲಿರೋ ನೀರೇ ಇದಕ್ಕೆ ಸಾಕಾಗುತ್ತೆ, ಹಾಗಾಗಿ ಎಕ್ಸ್ಟ್ರಾ ನೀರು ಹಾಕಬಾರ್ದು ಇದಕ್ಕೆ. ಈ ತಾಲಿಪಟ್ಟಿಗೆ ಸೌತೆಕಾಯಿ ತುರಿದು ಹಾಕೋದ್ರಿಂದ ಅದು ನೀರು ಬಿಡ್ತಾ ಇರುತ್ತೆ, ಹಾಗಾಗಿ Thalipatti ಹಿಟ್ಟು ಸ್ವಲ್ಪ ಅಳ್ಕೆ ಇರುತ್ತೆ. ತುಂಬ ಅಳ್ಕಾಯ್ತು ಅಂತ ಹೇಳ್ಬಿಟ್ಟು ಹಿಟ್ಟು ಸೇರ್ಸಕ್ಕೆ ಹೋಗಬೇಡಿ, ಇದು ಹಿಟ್ಟು ಹೀಗೆ ಇರುತ್ತೆ. ತುಂಬಾ ನೀರಾಗಿದ್ದರೆ ಸ್ವಲ್ಪ ಗೋಧಿ ಹಿಟ್ಟು ಸೇರಿಸ್ಕೊಳ್ಳಿ. ಆಮೇಲೆ ಗ್ಯಾಸ್ ಆನ್ ಮಾಡಿಬಿಟ್ಟು ಅದ್ರ ಮೇಲೆ ತವಾ ಇಡಿ. ಗ್ಯಾಸನ್ನು ಸಿಮ್ಮಲ್ಲಿಟ್ಬಿಟ್ಟು ತವಾಗೆ ಸ್ವಲ್ಪ ಎಣ್ಣೆ ಹಚ್ಚಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ತವಾ ಮೇಲೆ ಕಲಸಿದ ಹಿಟ್ಟು ಹಾಕಿ ನಿಧಾನ ಈ ಥರ ಕೈಯಿಂದ ಸ್ಪ್ರೆಡ್ ಮಾಡಿ. ಮಧ್ಯ ಮಧ್ಯ ತಣ್ಣೀರಲ್ಲಿ ಕೈ ಅದ್ಬಿಟ್ಟು ನಿಧಾನ ಮತ್ತೆ ಸ್ಪ್ರೆಡ್ ಮಾಡ್ತಾ ಹೋಗಿ. ಈ ಥರ ನೀರಲ್ಲಿ ಕೈ ಅದ್ದೋದ್ರಿಂದ ಕೈಗೆ ಬಿಸಿ ತಟ್ಟಲ್ಲ ಮತ್ತು ನಾವು ಈಸಿಯಾಗಿ ತಾಲಿಪಟ್ಟಿನ ಸ್ಪ್ರೆಡ್ ಕೂಡ ಮಾಡ್ಬೋದು. ಈ Thalipatti ಸ್ವಲ್ಪ ದಪ್ಪನೇ ಇರಬೇಕು, ತೆಳುವಾದರೆ ಕಟ್ಟಾಗುತ್ತೆ, ಹಾಗಾಗಿ ಸ್ವಲ್ಪ ದಪ್ಪನೇ ಇರಲಿ. ಎಲ್ಲ ತಟ್ಟೋದಾದ್ಮೇಲೆ ಲಾಸ್ಟಲ್ಲಿ ಮಧ್ಯೆ ಒಂದು ಹೋಲ್ ಮಾಡಿ ಎಲ್ಲ ಕಡೆ ಎಣ್ಣೆ ಹಾಕಿ ಗ್ಯಾಸನ್ನು ಸಿಮ್ಮಲ್ಲಿಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ. ಈ ತಾಲಿಪಟ್ಟಿಯನ್ನು ಸಿಮ್ಮಲ್ಲಿ ನಿಧಾನ ಬೇಯಿಸಬೇಕು. ಎರಡರಿಂದ ಮೂರು ನಿಮಿಷದ ನಂತರ ಲಿಡ್ ಓಪನ್ ಮಾಡಿ ನಿಧಾನ ಟರ್ನ್ ಮಾಡಿ ಹಾಕಿ. ಮತ್ತೆ ಎಣ್ಣೆ ಹಾಕಿ. ಇವಾಗ ಗ್ಯಾಸನ್ನು ಹೈ ಫ್ಲೇಮ್ನಲ್ಲಿಟ್ಬಿಟ್ಟು ಈ ಸೈಡ್ ಕೂಡ ಚೆನ್ನಾಗಿ ಬೇಯಿಸಿ. ಎರಡು ಸೈಡ್ Thalipattu ಚೆನ್ನಾಗಿ ಬೆಂದಿದೆ. ಈಗ ಬಿಸಿ ಬಿಸಿಯಾದ Southekai Talipatti ರೆಡಿಯಾಗಿದೆ. ಬಿಸಿ ಇರುವಾಗ ತುಪ್ಪ ಹಾಕಿ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿ. Thalipatti ಸ್ವಲ್ಪ ತಣ್ಣಗಾದ ನಂತರ ಶೇಂಗಾ ಚಟ್ನಿ ಮತ್ತು ಮೊಸರು ಜೊತೆ ಸರ್ವ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ PaakaShringarವನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.